ಸುಮ್ಮನೆ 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 ಸುಮ್ಮನೆ.
ವಾಹನ ಸವಾರರೇ ಎಚ್ಚರ, ಸ್ವಲ್ಪ ಯಾಮಾರಿದ್ರೂ ಸಹ ಗಂಡಾಂತರ ಕಟ್ಟಿಟ್ಟ ಬುತ್ತಿ. ಹೌದು, ಇದು ಚಳ್ಳಕೆರೆ ತಾಲೂಕಿನ ಮೊಳಕಾಲ್ಮೂರು ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿಯ ಆಂಧ್ರಗಡಿ ಭಾಗಕ್ಕೆ ಹೊಂದಿಕೊಂಡ ಓಬಳಾಪುರ ಗ್ರಾಮದ ಸಮೀಪ ಸಿದ್ದರಾಮೇಶ್ವರ ದೇವಸ್ಥಾನದ ಬಳಿ ಆಂಧ್ರ ಚಳ್ಳಕೆರೆ ಮುಖ್ಯ ರಸ್ತೆ ಗುಂಡಿ ಬಿದ್ದಿದ್ದು, ವಾಹನ ಸವಾರರು ಜೀವ ಕೈಯಲ್ಲಿಡಿದು ಸಂಚರಿಸುವ ದುಸ್ಥಿತಿ ನಿರ್ಮಾಣವಾಗಿದೆ. ರಸ್ತೆಯಲ್ಲಿ ಬಿದ್ದಿರುವ ಗುಂಡಿ ತಪ್ಪಿಸಲು ಹೋಗಿ ರಸ್ತೆ ಬದಿಯಲ್ಲೇ ಬೃಹತ್ ಬಾವಿ ಇದ್ದು, ಸ್ವಲ್ಪ ಯಾಮಾರಿದ್ರೂ ಸಹ ವಾಹನ ಸಮೇತ ಬಾವಿಗೆ ಬೀಳುವ ಸಾಧ್ಯತೆ ಇದೆ. ಅಪಘಾತ ಸಂಭವಿಸುವ ಮುನ್ನವೇ ಸಂಬಂಧಪಟ್ಟ ಅಧಿಕಾರಿಗಳು ರಸ್ತೆಯಲ್ಲಿನ ಗುಂಡಿ ಮುಚ್ಚಿಸಿ ಸುಗಮ ವಾಹನ ಸಂಚಾರಕ್ಕೆ ವ್ಯವಸ್ಥೆ ಮಾಡುವರೇ ಕಾದು ನೋಡಬೇಕಾಗಿದೆ.
ಹ್ಞೂ.
ನೋಡಿ ಸರ್, ಇಲ್ಲಿ PW ಅಧಿಕಾರಿಗಳು ಈ ಕಡೆ ಸ್ವಲ್ಪ ಗಮನ ಕೊಟ್ಟು ಕೋಟೆಟ್ಟಿಂದ ಉಳಾಪುರಕ್ಕೆ ಹೋಗೋ ರಸ್ತೆಯಲ್ಲಿ ನೋಡ್ರಿ, ಇಷ್ಟು ಭಯಂಕರವಾದ ಗುಂಡಿ ಬಿದ್ದಿದೆ. ಇಲ್ಲಿ ಏನಾದರೂ ಅನಾಹುತಗಳಾದರೆ ಪಕ್ಕದಲ್ಲೇ ಒಂದು 2 ಅಡಿ ಪಕ್ಕದಲ್ಲೇ ಬಾವಿ ಇದೆ. ಆ ಬಾವಿಗೆ ಏನಾದರೂ ಬಸ್ಸು ಟೈರ್ ಬರೆಸ್ಟಾಗಿ ಏನಾದರೂ ಬಿತ್ತಂದರೆ ನೂರಾರು ಪ್ರಾಣಗಳು ಹಾನಿ ಆಗ್ತವೆ. ಇಲ್ಲಿ ನೂರಾರು ವೆಹಿಕಲ್ಸ್ ನೈಟು ಡೇ ಅಡ್ಡಾಡ್ತಾ ಇದ್ದಾವೆ. ಜವಾಬ್ದಾರಿಯಿಂದ ಈ ರಸ್ತೆ ಸ್ವಲ್ಪ ನಿರ್ಮಾಣ ಮಾಡಿದ್ರೆ ಭಾರಿ ಒಳ್ಳೇದು. ಭಯಂಕರ ಗುಂಡಿ ಸರ್ ಇದು. ಇಲ್ಲಿ ಪಕ್ಕ ಸಹ ಬಾವಿ, ರಸ್ತೆ ಪಕ್ಕನೇ ಇದೆ, 2 ಅಡಿ ಗ್ಯಾಪು. ಏನಾದರೂ ಅನಾಹುತ ಆದರೆ ಯಾರು ಸರ್ ಹೊಣೆ ಇದಕ್ಕೆ? ಸ್ವಲ್ಪ PWದವರು ಇದು ಸ್ವಲ್ಪ ಗಮನಕ್ಕಿಟ್ಟು ನೋಡ್ಬೇಕು ಸರ್. ಇದೇ ನೋಡಿ ಸರ್ ಬಾವಿ ಇದೆ, ಒಂದು 30-40 ಅಡಿ ಹಳೆ ಸರ್ ಬಾವಿ ಇದೆ, ಹಳೆಯ ಬಾವಿ ನೋಡಿ ಸರ್. ಇಲ್ಲಿ ಒಂದ್ಸರಿ ಆಕ್ಸಿಡೆಂಟ್ ಆಗಿದೆ ಸರ್ ಒಂದು ವೆಹಿಕಲ್, ಲಾರಿ ಅಂತ ನೋಡಿ ಸರ್, ಕಟ್ಟಾಯ ಸರ್, ಕಟ್ಟಡ ಅಲ್ಲಿ ಈ ಕರಡು ಕಟ್ಟಾಯ ಸರ್. ಮಿಸ್ ಅಂದ್ರೆ ಸೀದಾ ಸರ್, ಮಿಸ್ ಸರ್ ಸೀದಾ ಬಾವಿಗೆ ಹೋಗ್ತದೆ, ಬಸ್ ಆಗಲಿ ಲಾರಿ ಆಗಲಿ ಕಾರ್ ಆಗಲಿ. ನೋಡಿ ಸರ್, ಭಯಂಕರ ಗುಂಡಿ ನೋಡಿ ಸರ್ ಅಲ್ಲಿ ಮತ್ತೊಮ್ಮೆ ನೋಡಿ. ಅಲ್ಲಿ ಸರ್.